ತುಂಬ ಅದ್ಭುತವಾದಂಥ ಆಂಧ್ರ ಜನಗಳು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ ಥರ ಆಗಿದ್ರಿಂದ ನೋಡಿ ಭಕ್ತರು ಸೂರ್ಯನಾರಾಯಣ್ ರೆಡ್ಡಿ ಅವರಂತೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಸು ಸೂರ್ಯನಾರಾಯಣ ರೆಡ್ಡಿ.
ಆ ಕಾಲಲ್ಲಿ ಅದನ್ನ ನೋಡಿಬಿಟ್ಟು ಸ್ವಾಮಿ ಬನ್ನಿ ಅಂತ ಅಂದ್ಬಿಟ್ಟು ಐಸ್ ಕ್ಯೂಬನ್ನು ಇಡ್ತಾ ಇದ್ದಾರೆ ಮತ್ತು ಕೂಲ್ ಡ್ರಿಂಕ್ಸನ್ನು ಕೊಟ್ಟರು. ಆ ರಾಯರು ಇವರು ಸದಾ ಇವರ ಮೇಲೆ ಅನುಗ್ರಹ ಕೊಡಲಿ ಎಂದು ನಾನು ರಾಯರ ಹತ್ರ ಕೇಳ್ಕೊತಾ ಇದ್ದೀನಿ. ತುಂಬ ನಿಮ್ಮ ಹೆಸರು?
ಸೂರ್ಯನಾರಾಯಣ ರೆಡ್ಡಿ.
ಸೂರ್ಯನಾರಾಯಣ ರೆಡ್ಡಿ. ನಿಮ್ಮದು ಹೆಸರು? ನಿಮ್ಮ ಪೇರು ಪೇರು ನಿಮ್ಮದು?
నా పేరు సూర్యనారాయణ రెడ్డి.
ಸೂರ್ಯನಾರಾಯಣ್.
అమ్మమ్మ సుశీలమ్మ.
ಸುಶೀಲಮ್ಮ, ಓಕೆ.
నా నాన్న పేరు సంజీవ్ రెడ్డి.
సంజయ్ రెడ్డి.
ಓಕೆ, ಸಂಜೀವ್ ರೆಡ್ಡಿ ಅವರು. ಇವರೆಲ್ಲ ನನಗೆ ನೋಡಿ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಂಧ್ರ ಜನತೆ ಜನತೆಗಳು. ಬಟ್ ನನಗೆ ಮಾಡ್ಕೊಳೋಕ್ಕೆ ಇಷ್ಟ ಇಲ್ಲ. ಇವರು ತುಂಬ ತುಂಬ ಇದನ್ನು ಮಾಡ್ತಾ ಇದ್ದಾರೆ ಪಾಪ. ಇಲ್ಲ ನಾನು ಮಾಡಲೇಬೇಕು ಮಾಡಲೇಬೇಕು ಅಂತ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಇಲ್ಲ ನಾನು ನಿಮಗೆ ಮಾಡಿದರೆ ರಾಯರಿಗೆ ಮಾಡ್ದಂಗೆ ಆಗ್ತಾಯಿದೆ ನನಗೆ, ದಯವಿಟ್ಟು ನನಗೆ ಇದೊಂದು ಪ್ರೋತ್ಸಾಹ ಮಾಡಿ ಕೊಡಿ, ನಾನು ಮಾಡ್ತೀನಿ ಇದೊಂದು ಅಂತಂದು ಪಾಪ ಐಸ್ ಕ್ಯೂಬನ್ನು ತೊಗೊಂಡು ಬಂದು ಆ ಗುಳ್ಳೆ ಆಗಿರೋ ಜಾಗಕ್ಕೆ ಅಂಟಿಸ್ತಾ ಇದ್ದಾರೆ. ಇವರಿಗೆ ಒಳ್ಳೆಯದಾಗಲಿ. ರಾಯರಿದ್ದಾರೆ. ಓಂ ಶ್ರೀ ಗುರು ರಾಘವೇಂದ್ರ ನಮಃ. ನಾನು ಬೇಡ ಬೇಡ ಅಂತ ತುಂಬ ನೀವು ದೊಡ್ಡವರಾಗ್ತೀರಾ ಬೇಡ ಅಂತ ಹೇಳಿದೆ ನಾನು, ಅವರು ಕೇಳ್ತಾನೇ ಇಲ್ಲ. ನಾನು ಐಸ್ ಕ್ಯೂಬ್ ತೊಗೊಂಬಂದು ನಾನು ಮಾಡ್ತೀನಿ ಗುರೂಜಿ ಅಂತಂದು ಅಷ್ಟು ಇದರಿಂದ ಮಾಡ್ತಾಯಿದ್ದಾರೆ. ಓಕೆ ಸ್ವಾಮಿ. ತುಂಬ ಆಂಧ್ರ ಜನ ಎಷ್ಟು ಮೃದುವಾದಂಥ ಮನಸ್ಸಿದೆ ಆಂಧ್ರದವ್ರಿಗೆ. ಓಕೆ ಸ್ವಾಮಿ.
ఆమె భోజనం చేసుకుని పోతారా?
ಸ್ವಾಮಿ, ನನ್ನ ಕಾಲಲ್ಲಿ ಗುಳ್ಳೆ ಆಗಿದೆ ಅಂತ ಅವ್ರಿಗೆ ಹೆಂಗೆ ಗೊತ್ತು? ಐಸ್ ಕ್ಯೂಬ್ ತೊಗೊಂಬಂದು ಮಧ್ಯಾಹ್ನ ಟೈಮಲ್ಲಿ ಎರಡೂವರೆಯಿಂದ ಮುಕ್ಕಾಲು ಎರಡು ಮೂರು ಗಂಟೆ ಆಗಿದೆ. ಆ ಮೂರು ಗಂಟೆ ಸುಮಾರು ಐಸ್ ಕ್ಯೂಬ್ ಪ್ಯಾಕೆಟು ಮತ್ತು ಜ್ಯೂಸು ಅದೆಲ್ಲ ತೊಗೊಂಡು ಬಂದು ಆ ಕಾಲಿಗೆ ಗುಳ್ಳೆ ಆಗಿರೋ ಜಾಗ, ಸ್ವಾಮಿ ನಿಮ್ಮ ಕಾಲು ಕೊಡಿ, ಕಾಲಿಗೆ ಅಂಟಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ನನಗೆ ನನ್ನ ಕಾಲಲ್ಲಿ ಗುಳ್ಳೆ ಆಗಿದೆ ಅಂತ ಅವ್ರಿಗೆ ಹೆಂಗೆ ಗೊತ್ತು? ಏನಾದರೂ ರಾಯರೇ ಏನಾದರೂ ಹೇಳಿ ಕಳಿಸಿದ್ದಾರಾ? ನಿಜವಾಗ್ಲೂ ನನಗೆ ತುಂಬ ಆಶ್ಚರ್ಯವಾಯಿತು. ಅವರು ಐಸ್ ಕ್ಯೂಬ್ ಪ್ಯಾಕೆಟ್ ತೊಗೊಂಬಂದು ಸ್ವಾಮಿ ನಿಮ್ಮ ಕಾಲು ಕೊಡಿ, ಕಾಲಿಗೆ ಅಂಟಿಸ್ತೀನಿ ಅಂತ ಹೇಳಿದರು. ಅದನ್ನು ನೋಡಿಬಿಟ್ಟು ಬೇಡ ಸ್ವಾಮಿ ಅಂತ ಹೇಳಿದ್ರು, ಅವ್ರು ಕೇಳ್ತಾನೇ ಇಲ್ಲ. ಅದಕ್ಕೋಸ್ಕರ ನೋಡಿ ಸ್ವಾಮಿ, ರಾಯರ ಭಕ್ತರು ಎಷ್ಟು ಎಲ್ಲಿ ಯಾ ಮೂಲೆ ಮೂಲೆಯಲ್ಲೂ ಇದ್ದಾರೆ ರಾಯರ ಭಕ್ತರು. ಅದಕ್ಕೆ ನನ್ನ ಕಾಲಲ್ಲಿ ಗುಳ್ಳೆ ಆಗಿರೋದು ರಾಯರಿಗೆ ತಲುಪಿದೆ. ರಾಯರೇ ಅವ್ರನ್ನ ಕಳಿಸ್ಕೊಟ್ಟು ನನ್ನ ಕಾಲಿಗೆ ಐಸ್ ಕ್ಯೂಬು ಹಾಕುವಂಗೆ ಮಾಡಿದ್ದಾರೆ ಅಂದರೆ ಇದು ನಿಜವಾಗ್ಲೂ ನನಗೆ ಒಂಥರ ನಂಬೋಕೆ ಆಗ್ತಾಯಿಲ್ಲ. ನನ್ನ ಕಾಲಲ್ಲಿ ಗುಳ್ಳೆ ಆಗಿದ್ದು ಅವ್ರಿಗೆ ತಲುಪಿದೆ ರಾಯರಿಗೆ. ಅದಕ್ಕೋಸ್ಕರ ಇವ್ರು ಬಂದು ನನಗೆ ಇದನ್ನು ಮಾಡಿದರು, ಕಾಲಿಗೆಲ್ಲ ಐಸ್ ಕ್ಯೂಬ್ ಹಾಕಿದರು. ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ, ರಾಯರನ್ನ ನಂಬಿ ನಡೆದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರ ನಮಃ. ರಾಯರಿದ್ದಾರೆ.